Audio Jungle.
Kushtagi ಪಟ್ಟಣದಲ್ಲಿರುವ ನ್ಯಾಯಾಲಯದ ಸಂಕೀರ್ಣದಲ್ಲಿ ಕುಷ್ಟಗಿ ತಾಲೂಕಾ ವಕೀಲರ ಸಂಘದಿಂದ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು. ಮೂರನೇ ದಿನವಾದ ನಿನ್ನೆ ಶುಕ್ರವಾರ ಸಂಜೆ ಗಣೇಶ ವಿಸರ್ಜನಾ ಮೆರವಣಿಗೆಯನ್ನು ವಕೀಲರು ವಿಜೃಂಭಣೆಯಿಂದ ನಡೆಸಿದರು. ವಕೀಲರು ಡಿಜೆ ಮ್ಯೂಸಿಕ್ಗೆ ಅತ್ಯಂತ ಉತ್ಸಾಹ ಸಡಗರದಿಂದ ಡ್ಯಾನ್ಸ್ ಮಾಡುತ್ತಿದ್ದ ದೃಶ್ಯ ನಮ್ಮ ಕ್ಯಾಮೆರಾ ಕಣ್ಣಿಗೆ ಕಂಡುಬಂದಿತು. ನ್ಯಾಯಾಲಯದ ಸಂಕೀರ್ಣದಿಂದ ಹೊರಟ ಮೆರವಣಿಗೆಯು ಮಾರುತಿ ವೃತ್ತ, ಕನಕದಾಸ ವೃತ್ತದ ಮುಖಾಂತರ ಸಾಗಿ ಗಜೇಂದ್ರಗಡ ರಸ್ತೆಯಲ್ಲಿರುವ ದೇಸಾಯಿಯವರ ಬಾವಿಯಲ್ಲಿ ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡಲಾಯಿತು. ಪುರಸಭೆಯ ವತಿಯಿಂದ ಗಣೇಶ ವಿಸರ್ಜನೆಗೆ ಎಲ್ಲಾ ರೀತಿಯ ಸೌಲಭ್ಯ ಒದಗಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕುಷ್ಟಗಿ ತಾಲೂಕಾ ವಕೀಲರ ಸಂಘದ ಅಧ್ಯಕ್ಷರಾದ ದೊಡ್ಡನಗೌಡ ಗೋತಗಿ, ಹೊಳಿಯಪ್ಪ ಕುರಿ, ರಾಜು ಗಂಗ್ನಾಳ್, ಸಂಗನಗೌಡ ಪಾಟೀಲ್, ರಾಜು ರುದ್ರಗೌಡ, ಶಶಿಧರ್ ಶೆಟ್ಟರ್, ಸುರೇಶ್ ನಾಯಕ್ವಾಡಿ, ಸುರೇಶ್ ಯಲಬುರ್ತಿ, ಹುಲಗಪ್ಪ ಚೂರಿ ಸೇರಿದಂತೆ ನೂರಾರು ಸಂಖ್ಯೆಯ ವಕೀಲರು ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Bhimsen Rao Kulkarni, G M News, Kushtagi.